ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಸಿಎನ್ ದುರ್ಗಾ ಹೋಬಳಿಯ ಕಾರ್ಯಕರ್ತರ ಸಭೆಯನ್ನು ನಡೆಸಲಾಯಿತು. ಇನ್ನು ಸಿಎನ್ ದುರ್ಗಾ ಹೋಬಳಿಯ ಕುರಂಕೋಟೆ ಗ್ರಾಮದ ದೊಡ್ಡಕಾಯಪ್ಪ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಆವರಣದಲ್ಲಿ ನಡೆದ ಸಭೆಯನ್ನ ದೇವರಿಗೆ ಪೂಜೆ ಸಲ್ಲಿಸಿ ಪ್ರಾರಂಭಿಸಲಾಯಿತು. ಇದೇ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅರಕೆರೆ ಶಂಕರ್ ಮಾತನಾಡಿ, ಸಿಎನ್ ದುರ್ಗಾ ಹೋಬಳಿಯ ಜನರು ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ 14,000 ಮತಗಳನ್ನು ನೀಡುವುದರ ಮೂಲಕ ಈ ಹೋಬಳಿಯಲ್ಲಿ ಕಾಂಗ್ರೆಸ್ ಪಕ್ಷವು ದಿನೇ ದಿನೇ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆಯುತ್ತಿದೆ ಎಂದು ತೋರಿದ್ದೀರಿ. ಇಲ್ಲಿನ ಜನರು ನೀಡಿರುವಂತಹ ಬೇಡಿಕೆಗಳನ್ನು ಗೃಹ ಸಚಿವರ ಗಮನಕ್ಕೆ ತಂದು ಅವುಗಳನ್ನು ಕಾರ್ಯರೂಪಕ್ಕೆ ತರುವ ಪ್ರಾಮಾಣಿಕ ಕೆಲಸ ಮಾಡುತ್ತೇನೆ ಎಂದು ತಿಳಿಸಿದರು.
ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ 14,000 ಚಿಲ್ಲರೆ ಓಟ್ ಕೊಟ್ಟಿದ್ದೀರಾ. ಮತ್ತೆ ಅದೇ ತರ ಇನ್ನೂ ಜಾಸ್ತಿ ಆಗಿದೆ ಹೊರತು ಇಲ್ಲೇನು ಕಮ್ಮಿ ಆಗಿಲ್ಲ. ಇನ್ನು ಮುಂದೆ ಇನ್ನೂ ಜಾಸ್ತಿ ಆಗ್ಬೇಕು. ಇಲ್ಲಿ ನನಗೆ ಅನ್ಸೋದು ಸುಮಾರು ಎಲ್ಲರೂ ಎಲ್ಲ ರೀತಿನ ಇದು ಕೇಳಬೇಕು ಅನ್ನೋದಿರುತ್ತೆ, ಅವ್ರ ಕೆಲಸ ಆಗ್ಲಿಲ್ಲ ಅನ್ನೋದಿರುತ್ತೆ. ಅದರಲ್ಲಿ ಒಂದ್ 2-3 ಸಾಮಾಜಿಕವಾಗಿ ಏನು ಜನಗಳಿಗೆ ತಲುಪಬೇಕು ಅಂತ ಕಾರ್ಯಕ್ರಮಗಳನ್ನ ಕೇಳಿದಿರಾ. ಉದಾಹರಣೆಗೆ ನಮ್ಮ ಮೇಷ್ಟ್ರು ಮರೆನಾಯಕ್ ಇಲ್ಲ ಇಲ್ಲ ಅದಕ್ಕೆ 5 ಲಕ್ಷ ದುಡ್ಡು ಹಾಕಿದೀನಿ.
ಶ್ರಮಪಟ್ಟು ನಿಮಗೆ ಲೀಡಿಂಗ್ ಕೊಟ್ಟೆ ಚುನಾವಣೆ ಒಳಗೆ
ಆ ಕೆಲಸ ಮಾಡೋದಕ್ಕೆ MLA ಗ್ರಾಂಟ್ ಅಲ್ಲಿ ಈ ಗ್ರಾಂಟ್ ಅಲ್ಲಿ ಕೊಡ್ತೀನಿ.
ಯಾವ ವರ್ಷ ನಮ್ಮೂರಿನಲ್ಲಿ ಸೋತಿಲ್ಲ ಕಾಂಗ್ರೆಸ್ ಪಕ್ಷ ನಮ್ಮ ಬೂತ್ನಲ್ಲಿ.
ಪಟ್ಟಿ ರೆಡಿ ಆಗಿದೆ, ನನ್ನ ಹತ್ರ ಪಟ್ಟಿ ಇದೆ. ಗ್ರಾಂಟ್ ಬಂದಿಲ್ಲ, ನಮ್ಗೆ ಗ್ರಾಂಟ್ ಕೊಡ್ಬೇಕು. ಗೊಲ್ರಟ್ಟಿಗಳಲ್ಲಿ ನಾವು ಬಂದು ಸಾಹೇಬ್ರು ಬಂದು ಅವತ್ತು ಪೂಜೆ ಮಾಡ್ಸಿರೋ, ಅವತ್ತು ಅಲ್ಲಿ ಬಲಗಡೆ ಹೂವು ಆಯ್ತು, ಅದು ಗೆದ್ದಿದ್ದಾರೆ, ಅದರಿಂದ ಅಲ್ಲಿ ಬಂದಿಲ್ಲ ಅಂತ ನಮ್ಮ ಬಸಣ್ಣ ಪ್ರಪ್ರಥಮ ಬಾರಿಗೆ ಅವನ್ನ ಹೇಳಿದಾನೆ. ಆ ಒಂದು ಕಾರ್ಯಕ್ರಮಕ್ಕೆ ಸಾಹೇಬ್ರನ್ನ ಕರ್ಕೊಂಬರೋದಕ್ಕೂ ಪ್ರಯತ್ನ ಮಾಡ್ತೀನಿ. ಹಿಂದೆ ಒಂದು ಲಿಸ್ಟ್ ನ ನಾನು ಕೂಡ ತಯಾರು ಮಾಡಿದ್ದೆ, ನಮ್ಮ ಮುತ್ತರಾಜು ಕೂಡ ಇಲ್ಲೇ ಇದ್ದಾನೆ, ತಯಾರು ಮಾಡಿದ್ದು ಎಲ್ಲಾ ಗೊಲ್ರಟ್ಟಿಗಳಿಗೆ ದುಡ್ಡು ಹಾಕ್ಬೇಕು ಅಂತ ಹೇಳಿ. ಅದನ್ನ ಏನ್ ಹಾಕಿದ್ರು ನನ್ಗೆ ಅನ್ಕೊಂಡಿದ ಮಟ್ಟಿಗೆ ಅವನ್ನ 100% ಫಿಲ್ ಮಾಡಿದೀವಿ. ಮತ್ತೆ ಇವಾಗ ಲಿಸ್ಟ್ ಕೊಟ್ಟಿದ್ದೀರಾ, ಆ ಲಿಸ್ಟ್ ನ ಸಾಹೇಬ್ರ ಹತ್ರ ತಗೊಂಡಾಗ ಅದನ್ನ ಕೊಟ್ಟು ಮತ್ತೆ ಅದನ್ನ ಪ್ರಾಮಾಣಿಕವಾಗಿ ಫುಲ್ಫಿಲ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಗೊಲ್ರಟ್ಟಿಗೆ ಅಂತ ಅಲ್ಲ, ಎಲ್ಲಾ ಕಾರ್ಯಕ್ರಮಗಳಿಗೂ ಎಲ್ಲಾ ಕೆಲಸಗಳನ್ನ ಆಗೋ ರೀತಿನಲ್ಲಿ ಮಾಡ್ತೀನಿ. ಮತ್ತೆ ಏನೀಗ 53, 54, 57 ಅರ್ಜಿಗಳು ಹಾಕಿದ್ದೀರಾ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನಾನೇ ಮೊನ್ನೆ ಇದಕ್ ಬಂದು ಅಲ್ಲಿ ಅದು ನಮ್ಮ RI ಆಫೀಸಿಗೆ ಬಂದು VR ಕರ್ಕೊಂಡು ಇಲ್ಲೆಲ್ಲ ರಂಕ್ಲಾಗ್ತಾ ಇದ್ದಲ್ಲ ಯಾವ್ಯಾವ ಜಾಗ ಅಂತೇಳಿ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನಾನು ಏನು ಹೇಳಿಲ್ಲ. ಅಲ್ಲಿ ಸುಮಾರು ಜನಕ್ಕೆ ಅಲ್ಲಿ ಇದ್ದರು ಒಂದ್ 5-6 ಜನಕ್ಕೆ ಗೊತ್ತಾಯ್ತು ಏನ್ಕೊ ಬಂದವ್ರೆ ಅನ್ಕೊಂಡವ್ರೆ. ನಾನೇ ಹೋಗಿ ಎಲ್ಲೆಲ್ಲಿ ಬರುತ್ತೆ ಅಂತ ಬಿಸಿಲಲ್ಲಿ ಸುಮಾರು ಬೆಟ್ಟದ ಬುಡ್ಕೊಂಡು ಹೋಗಿ ಓಡಾಡ್ಕೊಂಡು ಫಾರೆಸ್ಟರ್ ಎಲ್ಲಿ ಬರುತ್ತೆ ಅಂತ ಹೇಳಿ ಫಾರೆಸ್ಟರ್ನ ಸಾಹೇಬ್ರ ಹತ್ರಕ್ಕೆ ಕರೆಸಿ ಒಂದ್ ಜಂಟಿ ಸರ್ವೆ ಬೇಗ ಮಾಡಿಸಿ ಯಾರ್ಯಾರಲ್ಲಿ ಹಾಕೊಂಡಿದ್ದಾರೆ ಎಲ್ಲರಿಗೂ ಸಿಗುತ್ತೋ ಸಿಗಲ್ಲ ಅದ್ ನನಗೆ ಗೊತ್ತಿಲ್ಲ. ಸುಮಾರು ಜನ ಮಾಡಿರ್ತಾರೆ, ಕೆಲವು ಬರಲ್ಲ. ಎಷ್ಟು ಜನಕ್ಕೆ ಪ್ರಾಮಾಣಿಕವಾಗಿ ಅಲ್ಲಿ ಜಾಗನ ಕೊಡಿಸ್ಬೋದು ಅಷ್ಟನ್ನ ಸಾಹೇಬ್ರ ಮುಖ ಪ್ರಾಮಾಣಿಕವಾದ ಪ್ರಯತ್ನನ ಮಾಡೇ ಮಾಡ್ತೀನಿ ಅಂತ ಈ ಮೂಲಕ ನಿಮ್ಗೆ ಹೇಳೋದಕ್ಕೆ ಬಯಸ್ತೀನಿ.
ಆಫೀಸರ್ ಅಂತ ವಹಿಸಿದ್ರ ಅವರು ಪರಮೇಶ್ ಸಾಹೇಬರು ಬಂದಾಗ ಅವರು ಅಲ್ಲಿ ಇರ್ಬೇಕು. ಸಾಹೇಬ್ರ ಜೊತೆಗಿದ್ರೆ ಏನ್ ಕಷ್ಟ ಸುಖ ಅನ್ನೋದನ್ನ ಅವ್ರು ಕೇಳ್ಬೇಕು, ಅವರು ಅವ್ರ ಜೊತೆ ಇರ್ಬೇಕು. ಈಗ ನಾವು ಸಾಹೇಬ್ರಿಗೆ ಕಷ್ಟ ಹೇಳ್ತೀವಿ, ಯಾವಾಗ ತಹಸೀಲ್ದಾರ್ ಇರಲ್ಲ, ನಿನ್ ಕಷ್ಟ ಯಾರಿಗೆ ಅಂತ ಅರ್ಥನೇ ಆಗಲ್ಲ. ತಹಸೀಲ್ದಾರ್ನ ಗುಂಡಿಸ್ಕೊಂಡು ನಮ್ಮ ಸಾಹೇಬ್ರು ಇಲ್ಲಿದ್ರೆ, ಎದುರು ಬದ್ರಿಗಿದ್ರೆ, ಸಾಹೇಬ್ರ ಇಂಥ ಹೋಬಳಿ ಇಷ್ಟು ವರ್ಷ ಗೇಟ್ ಆಯ್ತಾನೆ, ಇಷ್ಟು ವರ್ಷ ಖಾತೆ ಆಗಿಲ್ಲ, ನಮ್ಮೂರ್ಗೆ ಅನುಕೂಲ ಆಗಿಲ್ಲ ಅಂತೇಳಿ ತಹಸೀಲ್ದಾರ್ ಮುಂದೆ ನನ್ನ ನೋವನ್ನ ಹೇಳ್ಕೊಂಡ್ರೆ ಅವಾಗ ಅದು ಅರ್ಥ ಆಗುತ್ತೆ. ಅದನ್ನ ನೀವು ಮಾಡಿಸ್ಬೇಕು. ಇವು ಮೂರ್ ಕಾರ್ಯ ಸಿಂಪಲ್. ಇದು ನಾಗಣ್ಣ ಇರ್ಬೇಕು, ತಹಸೀಲ್ದಾರ್ ಇರ್ಬೇಕು, PN ಅಷ್ಟೇ. PN ನಮ್ಮ ಜನನ ಮಾತಾಡ್ಸ್ಬೇಕು. ಇವೆಲ್ಲ ಸಮಸ್ಯೆ ಇದೆ. ಇನ್ನು ಮುಂದೆ ದಯಮಾಡಿ ಕ್ಷೇತ್ರದವ್ರಿಗೋಸ್ಕರ 5 ನಿಮಿಷ ಮಾತಾಡ್ಸ್ಬೇಕು. PN ನಮ್ಮ ಕಷ್ಟ ಸುಖ ಕೇಳ್ಬೇಕು. ಸ್ಪೆಷಲ್ ಆಫೀಸರ್ ನಾಗಣ್ಣನೂ ಅಷ್ಟೇ, ಸಾಹೇಬ್ರಿದ್ದಾಗ ಅವರು ನಿಂತ್ಕೊಂಡು ನಮ್ಮ ಕಾರ್ಯಕರ್ತರ ಕಷ್ಟನ ಕೇಳಿದ್ರೆ ಅವಾಗ ಒಂದು ಪರಿಹಾರ ಸಿಗುತ್ತೆ.
ಆದ್ರೆ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ, ಬದುಕನ್ನ ಬದಲಾಯಿಸಕ್ಕಂತ ಒಂದು ತೀರ್ಮಾನಗಳನ್ನ, ಆ ರೀತಿ ಕಾನೂನುಗಳನ್ನ ಇವತ್ತು ಮಾಡ್ತಕ್ಕಂತ ಒಂದು ಸ್ಥಾನ ನಮ್ಮ ಸಾಹೇಬ್ರಿಗೆ ಸಿಕ್ಕಿದೆ. ಅದನ್ನ ಅವರು ಸಮರ್ಪಕವಾಗಿ ಕೂಡ ಮಾಡ್ತಾ ಇದ್ದಾರೆ. ನಾವು ಸಣ್ಣ ಪುಟ್ಟ ಸಮಸ್ಯೆ ಇರ್ಬೋದು, ಆದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ಮೇಲೆ ಮಾನ್ಯ ಸಿದ್ದರಾಮಯ್ಯವರು, DK Shivakumar ಸಾಹೇಬರು, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ನೀವೆಲ್ಲರೂ ಕೂಡ ಆಲೋಚನೆ ಮಾಡಿರ್ಬೋದು ಎಂತೆಂತ ಕಾನೂನುಗಳನ್ನ ಜಾರಿಗೆ ಬಂದಿದ್ದಾರೆ ಅಂತ. ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತಿರ್ಬೋದು, ನಾಳೆ ಹೋಗ್ಬೋದು. ಆದ್ರೆ ಅವ್ರು ತಂದಿರ್ತಕ್ಕಂಥ ಕಾನೂನುಗಳು ಜನಸಾಮಾನ್ಯರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ, ಅಲ್ಪಸಂಖ್ಯಾತರಿಗೆ, ರೈತರಿಗೆ, ಬಡವರಿಗೆ, ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಡವರಿಗೂ ಕೂಡ ಇವತ್ತು ಒಂದು ದಾರಿದೀಪ ಆಗಿದೆ. ಅವ್ರ ಬದುಕನ್ನ ಬದಲಾಯಿಸ್ತಕ್ಕಂಥ ಶಕ್ತಿನ ಹೊಂದಿದ್ದಾರೆ.
KAHALE KOOGU NEWS Kannada, ಇದು ನಿಮ್ಮ ಕೂಗು, ನಮ್ಮ ಧ್ವನಿ.